ಈ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಿಮ್ಮ ವಾಸ್ತುತಜ್ಞ ಭಾಸ್ಕರ್ ಶರ್ಮ ಮಾಡುವ ನಮಸ್ಕಾರಗಳು. ಸಾಕಷ್ಟು ಸಂಚಿಕೆಗಳಲ್ಲಿ ಹಲವಾರು ವಿಚಾರಗಳನ್ನ ನಿಮಗೆ ಹಂಚ್ಕೋತಾ ಬಂದಿದ್ದೀನಿ. ಸೊ ಇಂದಿನ ಸಂಚಿಕೆಯಲ್ಲಿ ಬಹುಮುಖ್ಯವಾದ ವಿಚಾರ ಅಂದರೆ ವಾಸ್ತುವಿನಲ್ಲಿ ಏನು ಬರುತ್ತೆ, ದಿಕ್ಕುಗಳು ಅಂತ ಹೇಳ್ತೀವಿ. ಸೊ ಎಲ್ಲ 8 ದಿಕ್ಕುಗಳು ನಮಗೆ ತುಂಬ ಪವರ್ಫುಲ್ ಆಗಿರಬೇಕು. ಈಗ ಏನೇನು ಹೇಳ್ತೀವಿ, ನಮ್ಮ ಗ್ರಹಗತಿಗಳೇ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ಜನರಲಿ ನಮಗೆ ಸಮಸ್ಯೆ ಆದಾಗ ನಮ್ಮ ಗ್ರಹಗತಿಗಳೇ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ಸೊ ಜ್ಯೋತಿಷ್ಯದಲ್ಲಿ ಗ್ರಹಗತಿ ಒಂದು ರೀತಿಯಾಗಿರ್ಬೋದು, ಅಥವಾ ನಿಮ್ಮ ಮನೆ ವಾಸ್ತು ಅಂತ ಬಂದಾಗ ಗ್ರಹಗತಿಗಳು ಯಾವ ರೀತಿ ಏರುಪೇರಾಗ ಆಗ್ತಾ ಹೋಗ್ತಾ ಇರುತ್ತೆ, ಯಾವ ರೀತಿ ಸಮಸ್ಯೆಗಳು ಉಂಟು ಮಾಡುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ. ಯಾಕೆಂದರೆ ನಮ್ಮ ಮನೆಯ ಸುತ್ತ ಈ ವಾಸ್ತು ಪುರುಷನ ಮಂಡಲ ಏನಿದೆ, ಯಾವ ಒಂದು ಕಂಪ್ಲೀಟ್ 8 ಡೈರೆಕ್ಷನ್ಸ್ ಅಂತ ಹೇಳ್ತೀವಿ, 10 ಡೈರೆಕ್ಷನ್ಸ್ ದಶ ದಿಕ್ಕುಗಳು ಅಂತಲೂ ನೀವು ಕನ್ಸಿಡರ್ ಮಾಡ್ಬೋದು. ಸೊ ಇಲ್ಲಿ ದಿಕ್ಕಿನ ಪ್ರಭಾವ ಒಂದು ಯಾವ ಒಂದು ಪರ್ಟಿಕ್ಯುಲರ್ ಕೋನದಲ್ಲಿ ನಮಗೆ ಸಮಸ್ಯೆ ಉಂಟಾಗ್ತಾ ಹೋಗ್ತಾ ಇರುತ್ತೆ. ನಾವು ಆಕಾರ ಮನೇನ ಯಾವ ರೀತಿ ಕಟ್ಟಿರ್ತೀವಿ, ಆರ್ಕಿಟೆಕ್ಚರಲ್ ಡಿಸೈನ್ಸ್ ಯಾವ ರೀತಿ ಕಟ್ಟಿರ್ತೀವಿ, ಹೇಗೆ ಮಾಡ್ತೀವಿ, ಎನರ್ಜಿ ಲೆವೆಲ್ಸು ಹೇಗೆ ಬರುತ್ತೆ. ಒಂದೊಂದು ಗ್ರಹ ದೇವತೆಗಳಿಂದ ಒಂದೊಂದು ಎನರ್ಜಿ ನಮಗೆ ಬರ್ತಾ ಹೋಗ್ತಾ ಇರುತ್ತೆ. ಸೊ ಎಕ್ಸಾಂಪಲ್, ಈಗ ನಾವು ಈಸ್ಟ್ ಅಂತ ತಗೊಂಡಾಗ ಸೂರ್ಯ ಮೇನ ದಿಕ್ಕಿನ ಅಧಿಪತಿ, ಅಲ್ಲಿ ಇಂದ್ರ ದೇವತೆ ಅಂತ ಹೇಳ್ಬೋದು. ಸೊ ಅದೇ ರೀತಿ ಗ್ರಹಗಳು ಮತ್ತೆ ದೇವತೆಗಳು ಇದು ಎರಡೂ ಕನ್ಸಿಡರ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಯಾವ್ಯಾವ ಡೈರೆಕ್ಷನ್ಸ್ ಅಲ್ಲಿ ಏನೇನು ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ, ನಮ್ಮ ಲೈಫಲ್ಲಿ ಅದೇ ರೀತಿ ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ. ಎಕ್ಸಾಂಪಲ್, ನಮಗೆ ಈಸ್ಟ್ ಇಲ್ಲ ಅಂತ ಒಂದು ಸಂದರ್ಭದಲ್ಲಿ, ಅಥವಾ ಈಸ್ಟ್ ಕಟ್ಟಾಗಿರ್ಬೋದು, ಅಥವಾ ಪೂರ್ವ ದಿಕ್ಕಿನಲ್ಲಿ ದೋಷಗಳಿದ್ದಾಗ ಏನಾಗುತ್ತೆ, ಹೈಟ್ ಆಗಿರ್ಬೋದು, ಈ ರೀತಿ ದೋಷಗಳಿದ್ದಾಗ ಏನಾಗುತ್ತೆ, ನಮಗೆ ಒಂದು ನೇಮ್ ಅಂಡ್ ಫೇಮ್ ಬರದೇ ಇರುವಂಥ ಒಂದು ಸಂಭವಗಳು ಜಾಸ್ತಿ, ಕೀರ್ತಿ ಸಿಗದೇ ಇರುವಂಥ ಸಂಭವಗಳು ಜಾಸ್ತಿ ಸಿಗ್ತಾ ಹೋಗ್ತಾ ಇರುತ್ತೆ, ಅಥವಾ ರೆಸ್ಪೆಕ್ಟ್ ಸಿಗದೇ ಇರುವಂಥ ಒಂದು ಸಂಭವಗಳು, ಪ್ಲಸ್ ನಿರ್ಧಾರಗಳು ಒಂದು ಸಮಸ್ಯೆ ಉಂಟಾಗ್ಬೋದು, ನಮ್ಮ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಹಲವಾರು ಸಮಸ್ಯೆಗಳು ಆ ಒಂದು ದಿಕ್ಕಿನ ಪ್ರಭಾವದಿಂದ ಆಗ್ತಾ ಹೋಗುತ್ತೆ. ಅದೇ ರೀತಿ ನಿಮಗೆ ಪೂರ್ವಕ್ಕೆ ಬಂದಾಗ ಸೂರ್ಯ ಮತ್ತೆ ಇಂದ್ರ, ನೆಕ್ಸ್ಟು ಆಗ್ನೇಯಕ್ಕೆ ಬಂದಾಗ ಶುಕ್ರ. ಮೇನು ಶುಕ್ರನ ಒಂದು ಇಂಪಾರ್ಟೆನ್ಸ್ ಏನು ಅಂದರೆ ಈ ಕಂಫರ್ಟ್ ಆಗಿರ್ಬೋದು. ಸೊ ನಮ್ಮ ಹ್ಯಾಪಿ ಲಿವಿಂಗು ಮೇನ್ ಒಂದು ಶುಕ್ರ ಅಂದರೆ ಫೀಮೇಲ್ ರಿಲೇಟೆಡ್ ಅಂತ ಹೇಳ್ತೀವಿ. ಮನೇಲಿರ್ತಕ್ಕಂಥ ಒಂದು ಸೊಸೆ ತಾಯಿ ಯಾರೇ ಆಗಿರ್ಬೋದು, ಒಂದು ಫೀಮೇಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರ್ತಕ್ಕಂಥ ಒಂದು ಗ್ರಹ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಹೆಣ್ಣು ಮಕ್ಕಳ ಮೇನ್ ಪಾರ್ಟ್ ಅಂದರೆ ಅಗ್ನಿಮೂಲೆ ಅಂತ ಹೇಳ್ತೀವಿ. ಅಗ್ನಿಮೂಲೆ ಕರೆಕ್ಟಾಗಿದ್ದಷ್ಟುವೇ ತುಂಬ ಬೆನಿಫಿಷಿಯಲ್ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಅಗ್ನಿದೇವ ಮೇನು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಅಗ್ನಿ ಯಾವತ್ತು ಸೌತ್ ಈಸ್ಟ್ ಕಾರ್ನರಲ್ಲಿ ಉರಿತಿರಬೇಕು ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ಒಂದು ವಾಸ್ತು. ಸೊ ಇಲ್ಲಿ ಏನಾಗುತ್ತೆ, ನಾವು ಈ ಬೇಸಿಕ್ ವಾಸ್ತು ಅನ್ನೋಕ್ಕಿಂತ ಹೆಚ್ಚಾಗಿ ಬೇರೆ ಇನ್ನೇನಾರ ಡಿಫ್ರೆಂಟ್ ರೀತಿಲಿ, ಡಿಫ್ರೆಂಟ್ ಅನ್ನೋದಕ್ಕೆ ಹೆಚ್ಚಾಗಿ ನಮಗೆ ಸಮಸ್ಯೆ ಆಗ್ತಿರುವಂಥ ಒಂದು ಕಾನ್ಸೆಪ್ಟ್ಸ್ಗಳೇನೇನು ಎಲ್ಲರೂ ಬೇಸಿಕ್ಕಾಗಿ ಗೊತ್ತಿರುತ್ತೆ, ಬಟ್ ಕಾನ್ಸೆಪ್ಟ್ಸ್ ಏನೇನು ವರ್ಕ್ ಆಗ್ತಾ ಹೋಗುತ್ತೆ. ಹಾಗೆ ದಕ್ಷಿಣ ತಗೊಂಡಾಗ ಕುಜ ಗ್ರಹ ಮತ್ತು ಯಮ ಅಲ್ಲಿಯ ಒಂದು ದೇವತೆ. ಅದೇ ರೀತಿ ಸೌತ್ ವೆಸ್ಟ್ ನೈಋತ್ಯ ಮೂಲೆ ತಗೊಂಡಾಗ ನಿಮಗೆ ನಿರುತಿ ಮತ್ತು ರಾಹು ಒಂದು ಪ್ರಭಾವ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ವೆಸ್ಟ್ ತಗೊಂಡಾಗ ಶನಿ ಮೇನು, ಸೊ ವರ್ಣ ಮೇನು ದೇವತೆ ಅಂತ ಹೇಳ್ಬೋದು. ಅದೇ ರೀತಿ ನಾರ್ತ್ ವೆಸ್ಟ್ ತಗೊಂಡಾಗ ಚಂದ್ರ ಮತ್ತು ವಾಯು, ಹಾಗೆ ನಾರ್ತ್ ತಗೊಂಡಾಗ ಕುಬೇರ ಮತ್ತು ಬುಧ, ನಾರ್ತ್ ಈಸ್ಟ್ ತಗೊಂಡಾಗ ಈಶಾನ್ಯ, ಈಶ್ವರ, ಈಶಾ, ಈಶಾನ ಅಂತ ಏನು ಹೇಳ್ತೀವಿ, ಮತ್ತು ಗುರು ಮತ್ತು ಕೇತು, ಇದೆರಡೂ ಸಂಕೇತ ಈ ಒಂದು ದಿಕ್ಕುಗಳ ಪ್ರಭಾವ ಅಂತ ತಗೊಂಡಾಗ. ಈ ಯಾವ ಯಾವ ಮೂಲೆಗಳಲ್ಲಿ ಯಾವ ಯಾವ ಕೋನಗಳಲ್ಲಿ ಕಟ್ಟಾಗಿರುತ್ತೆ, ಎಕ್ಸ್ಟೆಂಡ್ ಆಗಿರುತ್ತೆ, ಅಲ್ಲಿರ್ತಕ್ಕಂಥ ಆ ಗ್ರಹಗಳ ಸಂಬಂಧಪಟ್ಟ ಸಮಸ್ಯೆಗಳು ಉಂಟಾಗ್ತಾ ಹೋಗುತ್ತೆ. ಸೊ ಅದಕ್ಕಿಂತ ಹೆಚ್ಚಾಗಿ ನಾನೇನು ಹೇಳ್ತೀವಿ ನಿಮಗೆ, ಯಾವತ್ತೂ ಕೂಡ ಒಂದು ಇನ್ಫಾರ್ಮೇಷನ್ ನಾನು ನಿಮ್ಗೆ ಕೊಡ್ತೀನಿ. ಸೊ ನಿಮ್ಮ ಮನೆಯ ಎಲ್ಲ ಕಾರ್ನರ್ಸುನೂ ಪ್ರತಿ ಒಂದು 10 ಡೇಸ್ಗೊಂದ್ಸಲ, 15 ಡೇಸ್ಗೊಂದ್ಸಲ ಒರೆಸ್ತಾ ಹೋಗಿ. ಕಾರ್ನರ್ಸಲ್ಲಿ ಎನರ್ಜಿ ಸಿಸ್ಟಮ್ಸ್ಗಳಿರುತ್ತೆ. ಸೊ ಆ ಗ್ರಹದ ಎನರ್ಜಿ ಆ ಕಾರ್ನರ್ಸಲ್ಲಿರುತ್ತೆ. ಆ ಕಾರ್ನರ್ಸ್ನ ನೀವು ಎನ್ಹಾನ್ಸ್ಮೆಂಟ್ ಮಾಡಬೇಕು. ಈಗ ಎಕ್ಸಾಂಪಲ್ ನಿಮ್ಗೆ ಯಾವುದೋ ಒಂದು ಫೈನಾನ್ಸ್ ರಿಲೇಟೆಡ್ ಇಶ್ಯೂ ಅಂತ ಬಂದಾಗ ನೀವೇನಾಗುತ್ತೆ, ಎಸ್ಪೆಷಲಿ ಬಂದು ನಾರ್ತ್ ಮೇನು ದಿಕ್ಕಿನ ಅಧಿಪತಿ ಅಂತ ಹೇಳ್ಬೋದು. ಈಗ ನಾರ್ತ್ ಡೈರೆಕ್ಷನ್ಸಲ್ಲಿ ಏನಾರ ಸಮಸ್ಯೆ ಇದೆಯಾ ಅಂತ ನೋಡ್ತಾ ಹೋಗ್ಬೇಕಾಗತ್ತೆ. ಅಲ್ಲಿ ಒಂದು ಪಾಸಿಟಿವ್ ಎನರ್ಜಿನ ಎನ್ಹಾನ್ಸ್ಮೆಂಟ್ ಮಾಡ್ತಾ ಹೋಗ್ಬೋದು. ಸೊ ಅದೇ ರೀತಿ ನಾನು ನಿಮಗೆ ಈ ಒಂದು ಎಲ್ಲ 8 ಡೈರೆಕ್ಷನ್ಸ್ನೂ ಯಾವ ರೀತಿ ಎನ್ಹಾನ್ಸ್ಮೆಂಟ್ ಮಾಡ್ಬೋದು, ಅದಕ್ಕೆ ಅಂತ ಒಂದು ಡೈರೆಕ್ಷನಲ್ ಎನ್ಹಾನ್ಸ್ಮೆಂಟ್ ಸಿಸ್ಟಮ್ಸ್ ಅಂತ ಹೇಳ್ತೀವಿ. ಇದು ಪ್ರತಿಯೊಬ್ಬರೂ ಇದನ್ನ ಕೆಳಗಿನ ಸಂಖ್ಯೆಗೆ ಕಾಲ್ ಮಾಡಿ ನೀವು ತರಿಸ್ಕೋಬೋದು. ಪ್ರತಿ ಡೈರೆಕ್ಷನ್ಸ್ಗೂ ಅಷ್ಟೊಂದು ದಿಕ್ಕುಗಳು ನಿಮಗೆ ಕಂಪ್ಲೀಟಾಗಿ ಶಕ್ತಿಯುತವಾಗಿರ್ಬೇಕಾಗತ್ತೆ, ಎನರ್ಜೈಸ್ ಆಗಿರ್ಬೇಕಾಗತ್ತೆ. ಎಲ್ಲ ದಿಕ್ಕುಗಳಿಂದ ಎಲ್ಲ ಗ್ರಹಗಳ ದೇವತೆಗಳ ಎನರ್ಜಿ ನಮ್ಮ ಮನೆಗೆ ಸಿಗ್ತಾ ಹೋಗಬೇಕು, ಮತ್ತು ಅಲ್ಲಿಂದ ನಮಗೆ ಪುನಶ್ಚೇತನ ಹೊಂದ್ತಾ ಹೋಗ್ಬೇಕಾಗತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, 8 ಡೈರೆಕ್ಷನ್ಸ್, 8 ದಿಕ್ಕಿನ ಅಧಿಪತಿಗಳು ಮತ್ತು ದೇವತೆಗಳ ಶಕ್ತಿಯ ಒಂದು ಸಂಚಲನ ಆಗಬೇಕು, ಆ ಶಕ್ತಿಯ ಪ್ರಭಾವ ನಮ್ಮ ಮೇಲೆ ಬೀರಬೇಕು, ನಮ್ಮ ಮನೆ ಮೇಲೆ ಬೀರಬೇಕು. ಸೊ ಹಾಗಾಗೂ ಆ ಒಂದು 8 ಡೈರೆಕ್ಷನ್ಸ್ ಎನರ್ಜೈಸರ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ನೀವು ಬಳಸ್ಬೋದು. ಸೊ ಅದನ್ನು ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಕಂಪ್ಲೀಟಾಗಿ 8 ಡೈರೆಕ್ಷನ್ಸು, ಏಕೆಂದರೆ ಕೆಲವು ಸಂದರ್ಭಗಳಲ್ಲಿ ದೋಷಗಳು ಉಂಟಾಗ್ತಾ ಹೋಗುತ್ತೆ. ಅದಕ್ಕೆ ಇದು ಪರಿಹಾರಾರ್ಥವಾಗಿ ಮತ್ತು ಪುಷ್ಟಿಯ ಸಂಕೇತ ಅಂತ ಹೇಳ್ಬೋದು. ಸೊ ಒಂದು ಮನೆಯ ಕಾರ್ನರ್ಸು ಕಂಪಲ್ಸರಿ, ಯಾಕೆಂದ್ರೆ ನೀವು ಮನೆ ಒರೆಸ್ಬೇಕಾದ್ರೆ ಮನೆ ಕಾರ್ನರ್ಸು ಕಂಪ್ಲೀಟಾಗಿ ಒರ್ಸೋಕೆ ಹೋಗಲ್ಲ, ಮೂಲೆಗಳನ್ನ ಹಂಗಂಗೆ ಬಿಟ್ಟುಬಿಡ್ತೀವಿ. ಆಮೇಲೆ ಈಗಂತೂ ಮಾಪಿಂಗ್ ಸಿಸ್ಟಮ್ ಬಂದಿರೋದ್ರಿಂದ ಫಸ್ಟ್ ಆಗಿದ್ರೆ ಬಟ್ಟೆಲಿ ಒರೆಸ್ತಾ ಇದ್ರು ನೆಲದ ಮೇಲೆ ಕೂತ್ಕೊಂಡು. ಸೊ ಈಗ ಎಲ್ಲ ನಿಂತ್ಕೊಂಡು ಒರೆಸೋದ್ರಿಂದ ಆ ಕಾರ್ನರ್ಸ್ ಎಲ್ಲ ಕಂಪ್ಲೀಟಾಗಿ ಅಷ್ಟು ಕ್ಲೀನ್ ಆಗದ್ರಿಂದ ಹೆಚ್ಚು NegativeEnergy ಅಲ್ಲಿ ಸೃಷ್ಟಿಯಾಗುವಂಥ ಸಂಭವ ಜಾಸ್ತಿ ಇರುತ್ತೆ. ಸೊ ಅದೇ ರೀತಿ ಮೇನ್ ಬಂದು ಮನೇಲಿ ಕಿಟಕಿಗಳು. ಈ ಕಿಟಕಿಗಳಿಂದನೂ ಹೆಚ್ಚು ಒಂದು ನಕಾರಾತ್ಮಕ ಶಕ್ತಿ ಬರುವಂಥ ಸಂಭವ ಜಾಸ್ತಿ ಇರುತ್ತೆ. ಯಾಕೆಂದರೆ ಈ ಕಿಟಕಿಗಳು ಹೇಗೆ ನಾವು ಅಟ್ಲೀಸ್ಟ್ ಒಂದು 15 days once, monthly once ರೆಗ್ಯುಲರಾಗಿ ಒರೆಸ್ತಾ ಇರಬೇಕು. ಸೊ ಕಿಟಕಿಗಳ cleaning is also very much important. ಕಿಟಕಿಗಳು ಎಷ್ಟು, ಯಾಕೆಂದರೆ ಎನರ್ಜಿ ಬರೋದು ಕಿಟಕಿಯಿಂದ, ಗಾಳಿಯಿಂದ, ಓಕೆ, ಬೆಳಕಿನಿಂದ. ಯಾವಾಗ ಈ ಕಿಟಕಿಗಳ ಮೂಲಕ ಹೆಚ್ಚು ನಾವು ಕಿಟಕಿನ ಒರೆಸ್ಲಿಲ್ಲ, ವರ್ಷಾನುಗಟ್ಟಲೆ ಹಾಗೆ ಧೂಳು ಇಡ್ಸಿದ್ರೆ ಆ NegativeEnergy ಹೆಚ್ಚು ನಮಗೆ ಸಂಚಾರ ಮನೆಯೊಳಗೆ ಆಗ್ತಾ ಹೋಗುತ್ತೆ. ಸೊ ದಯವಿಟ್ಟು ರೆಗ್ಯುಲರ್ಲಿ ಕಿಟಕಿಗಳನ್ನ ಒರೆಸ್ತಾ ಬನ್ನಿ. ಸೊ ಅದರ ಜೊತೆಗೆ ಮನೆಯ ಕರ್ಟನ್ಸು, ಈ ಕರ್ಟನ್ಸ್ನ ನಾವೇನು ಮಾಡ್ತೀವಿ, ತುಂಬ ನೆಗ್ಲೆಕ್ಟ್ ಮಾಡ್ತೀವಿ. ಎಲ್ಲೋ 6 ತಿಂಗಳಿಗೊಂದ್ಸಲ, ವರ್ಷಕ್ಕೊಂದ್ಸಲ, 2 ವರ್ಷಕ್ಕೊಂದ್ಸಲ ಒಗೆಯೋದು, ವಾಶ್ ಮಾಡೋದಾಗಿರ್ಬೋದು. ಇದು curtains also one of the protectors ಅಂತ ಹೇಳ್ತೀವಿ. ಯಾಕೆಂದರೆ ರಾಂಗ್ ಡೈರೆಕ್ಷನ್ಸಲ್ಲಿದ್ದಾಗ ಕರ್ಟನ್ ಪ್ರೊಟೆಕ್ಟರ್ ಆಗಿ ಕೆಲಸ ಮಾಡುತ್ತೆ. ಅದೇ ರೀತಿ ಕರ್ಟನ್ನ ಆದಷ್ಟು ನಾವು ರೆಗ್ಯುಲರ್ ಇಂಟರ್ವಲ್ಸಲ್ಲಿ at least monthly once, 2 months once washing ಮಾಡ್ತಾ ಇರಬೇಕು. ಆಮೇಲೆ ಎಲ್ಲರೂ ಕೂಡ ಈಗ ಏನಾಗುತ್ತೆ, ಕರ್ಟನ್ಸ್ನ ಕೈ ಒರೆಸ್ಕೊಳ್ಳೋಕ್ಕೆ, ಬಾಯಿ ಒರೆಸ್ಕೊಳ್ಳೋಕ್ಕೆ ಎಷ್ಟೊಂದು ಮನೆಗಳಲ್ಲಿ ಯೂಸ್ ಮಾಡ್ತಾರೆ. ದಯವಿಟ್ಟು ಅದನ್ನು ಆ ರೀತಿ ಬಳಸಬೇಡಿ. ಕರ್ಟನ್ ಏನಿದ್ರು ಪ್ರೊಟೆಕ್ಷನ್ ಜಸ್ಟ್ ಕಾಣಿಸ್ಬಾರ್ದು ಅನ್ನೋ ಒಂದು ವಿಚಾರಕ್ಕೋಸ್ಕರ ಒಂದು ಬ್ಲಾಕೇಜ್ ಅಂತ ಹೇಳ್ತೀವಿ. ಸೊ ಅಲ್ಲಿ ಒಂದು ಇನ್ಸ್ಟೆಡ್ ಆಫ್ ಬಾಗ್ಲು ಹಾಕೋದ್ರ ಬದಲಾಗಿ ಕರ್ಟನ್ನ ನಾವು ಬಳಸ್ತೀವಿ. So curtain is also very much important. ನಿಮ್ಮ ಮನೆಯ ವಾಸ್ತುವನ ದೋಷ ನಿವಾರಣೆ ಮಾಡಬೇಕು ಅಂದರೆ ಕರ್ಟನ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಸೊ ಹಾಗೇನೆ ಹಿಂದಿನ ಸಂಚಿಕೆಲ್ಲ ತಿಳಿಸ್ಕೊಡ್ತಾ ಇದ್ರೆ, ಮನೇಲಿ ನಕಾರಾತ್ಮಕ ಶಕ್ತಿಗಳಾಗಿರ್ಬೋದು, ಒಂದು ಧನಾತ್ಮಕ ಶಕ್ತಿ ಉತ್ಪಾದನೆ ಆಗಬೇಕು ಅಂದರೆ ಖಂಡಿತವಾಗ್ಲೂ ಈ vastumagic ಪೌಡರ್ನ ಬಳಸೋಕ್ಕೆ ಶುರು ಮಾಡಿ. ಜಸ್ಟ್ ಒಂದು ಅರ್ಧ ಬಕೆಟ್ ನೀರಿಗೆ ಒಂದು ಅರ್ಧ ಸ್ಪೂನ್ ಹಾಕಿ ಮನೇಲೆಲ್ಲ ಶುಚಿತ್ವಗೊಳಿಸೋಕೆ ಶುರು ಮಾಡಿ. ಖಂಡಿತವಾಗ್ಲೂ ಮನೇಲಿ ಧನಾತ್ಮಕ ಶಕ್ತಿಯ ಸಂಚಾರ ಆಗುತ್ತೆ. ಇದನ್ನು ಹಲವಾರು ಒಂದು ನಾವು ಇನ್ಸ್ಟ್ರೂಮೆಂಟ್ ಮೂಲಕ ನಾವು ಟೆಸ್ಟ್ ಮಾಡಿದ್ದೀವಿ. ಪಾಸಿಟಿವ್ ಎನರ್ಜಿ ಬರುತ್ತೆ, ಶಾಂತಿ, ನೆಮ್ಮದಿ, ಸುಖ, ಸಂತೋಷ, ಎಲ್ಲ ರೀತಿಯ ಭೂವಾಸ್ತು ಸಂಬಂಧಪಟ್ಟ ದೋಷ ನಿವಾರಣೆಗೆ ಈ vastumagic powder ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಮನೇಲಿ ಇರ್ತಕ್ಕಂಥ ಒಂದು ನಾವು ದೇವರಿಗೆ ಹೊಗೆ ಬರುವ ಒಂದು ಉತ್ಪನ್ನಗಳನ್ನ ಬಳಸ್ತೀವಿ. ಸೊ ದಯವಿಟ್ಟು ರಾಸಾಯನಿಕ ಯುಕ್ತವಾದ ಉತ್ಪನ್ನಗಳು ಬಳಸಬೇಡಿ. ಬಿದಿರಿನ ಕಡ್ಡಿಯಿಂದ ಮಾಡಿದ್ದ ಹೊಗೆ ಬರುವ ಉತ್ಪನ್ನಗಳನ್ನ ದಯವಿಟ್ಟು ಬಳಸಬೇಡಿ. ಬಿದಿರನ್ನ ಮನೇಲಿ ಸುಡಬಾರ್ದು ಅಂತ ನಮ್ಮ ಶಾಸ್ತ್ರಗಳು ಉಲ್ಲೇಖ ಆಗಿದೆ. ನಾವು ಅದು ಉಲ್ಲೇಖ ಆಗಿದೆ ಎಲ್ಲರಿಗೂ ಗೊತ್ತಿದ್ರೂ ಕೂಡ ಪ್ರತಿನಿತ್ಯ ನಾವು ಅದೇ ತಪ್ಪನ್ನು ಮಾಡ್ತಾ ಇದೀವಿ. ದಯವಿಟ್ಟು ಧೂಪ, ನ್ಯಾಚುರಲ್ ನೈಸರ್ಗಿಕ ಧೂಪಗಳು, ರಾಸಾಯನಿಕ ಯುಕ್ತ ಮುಕ್ತವಾದ ಧೂಪಗಳು, ನೈಸರ್ಗಿಕವಾಗಿರ್ತಕ್ಕಂಥ ಧೂಪಗಳನ್ನ ಬಳಸಿ ಖಂಡಿತವಾಗ್ಲೂ ಚೇಂಜಸ್ಗಳಾಗತ್ತೆ. ಗಾಳಿಯಲ್ಲಿರ್ತಕ್ಕಂಥ ದೋಷಗಳು, ಗಾಳಿಯಲ್ಲಿರ್ತಕ್ಕಂಥ NegativeEnergy ರಿಮೂವ್ ಆಗಬೇಕು ಅಂದರೆ ಧೂಪನೇ ಇಂಪಾರ್ಟೆಂಟ್ ಆಗುತ್ತೆ. ಮನೇಲಿ ನಮ್ಮ ಒಂದು ದೇವರ ಮನೆಯಲ್ಲಿ ಎಷ್ಟೋ ಒಂದು ವಿಗ್ರಹಗಳಿರುತ್ತೆ, ಮೆಟಲ್ಸಿಂದ ಮಾಡಿರೋಂಥ ವಿಗ್ರಹಗಳಿರುತ್ತೆ. ಅದು ಕ್ಲೆನ್ಸ್ ಆಗಬೇಕು ಅಂದರೆ ಧೂಪ ಹೋಗಿ ಆ ಒಂದು ಬೆಂಕಿಯ ಶಾಖ ವಿಗ್ರಹಗಳಿಗೆ ಟಚ್ ಆದಾಗಲೇ ಏನಾಗುತ್ತೆ, ಅದು ಕ್ಲೆನ್ಸ್ ಆಗ್ತಾ ಹೋಗ್ತಾ ಇರುತ್ತೆ.
ಸೊ ಅದೇ ರೀತಿ ಮನೆಯಲ್ಲಿ ಹೊರಗಡೆಯಿಂದ ಬರ್ತಕ್ಕಂಥ ಗಾಳಿಯಿಂದ ಬರ್ತಕ್ಕಂಥ ದೋಷಗಳ ನಿವಾರಣೆಗೂ ಧೂಪ ಸಹಾಯ ಆಗುತ್ತೆ. ನಿಮಗೆ ಹಲವಾರು ರೀತಿ ನೈಸರ್ಗಿಕ ಧೂಪಗಳು, ಷೋಡಶಾಂಗ ಧೂಪಗಳು ಎಲ್ಲ ನಿಮಗೆ ಸಿಗುತ್ತೆ. ಖಂಡಿತವಾಗ್ಲೂ ಅದನ್ನು ಬಳಸೋಕ್ಕೆ ಶುರು ಮಾಡಿ. ಸೊ ಒಂದು vastumagic powder ಹಾಕಿ ಭೂಮಿನ ಶುದ್ಧಿ ಮಾಡ್ಕೊಳ್ಳಿ. ಭೂಮಿಯಿಂದ NegativeEnergy ಬರ್ದೇ ಇರಂಗೆ ನೋಡ್ಕೊಳ್ಳಿ, ಗಾಳಿಯಿಂದ NegativeEnergy ಬರ್ದೇ ಇರಂಗೆ ನೋಡ್ಕೊಳ್ಳಿ. ಹಾಗೆ ನಾನು ಹೇಳಿದೆ 8 ದಿಕ್ಕುಗಳು 8 ಡೈರೆಕ್ಷನ್ ಎನರ್ಜೈಸಿಂಗ್ ಬಾಲ್ಸ್ಗಳು ಬರುತ್ತೆ. 8 ದಿಕ್ಕುಗಳ ಡೈರೆಕ್ಟ್ ಎನರ್ಜೈಸಿಂಗ್ ಬಾಲ್ಸ್ನ ಹಾಕೋದ್ರಿಂದ ಅದು ಮನೆಯ ಹೊರಗಡೆ ಹಾಕ್ಬೋದು. ಮನೆಯ ಹೊರಗಡೆ ಕಂಪ್ಲೀಟಾಗಿ ನೀವು ಪ್ಲೇಸ್ ಮಾಡ್ಬೋದು. ಕೆಲವು ಅಪಾರ್ಟ್ಮೆಂಟ್ಗಳಲ್ಲಿ ಈ ಥರದ್ರಲ್ಲಿ ತುಂಬ ಸಮಸ್ಯೆ ಉಂಟಾಗುತ್ತೆ. ಯಾಕೆಂದರೆ ಆಸ್ ಪರ್ ಡೈರೆಕ್ಷನ್ಸ್ ಅವ್ರು ಕಟ್ಟಿರಲ್ಲ, ಜಾಗ ಉಳಿಸ್ಲಿಕ್ಕೆ ಅವ್ರ ಒಂದು ಕಂಫರ್ಟಬಲ್ ಟೈಮಲ್ಲಿ ಸ್ಪೇಸಲ್ಲಿ ಅವರು ಮಾಡ್ತಾ ಇರ್ತೀವಿ. ಸೊ ಅದೊಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ರೀತಿ ನಿಮಗೆ ಈ ಒಂದು ನಾನು ಹೇಳಿರ್ತಕ್ಕಂಥ ವಿಚಾರಗಳನ್ನ ಪ್ರತಿನಿತ್ಯ ನೀವು ಫಾಲೋ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಈ ವಾಸ್ತು ಸಂಬಂಧಪಟ್ಟ ಸಮಸ್ಯೆಗಳಿಂದ ದೂರ ಆಗಿ ಅಂತ ನಾನು ಆಶಿಸ್ತೀನಿ. ಏನು ಹೇಳಿರುವಂಥ ಒಂದು ಪ್ರಿನ್ಸಿಪಲ್ಸ್ನ ಫಾಲೋ ಮಾಡಿ ಪರಿಹಾರಗಳನ್ನ ಮಾಡ್ಕೋತಾ ಹೋಗಿ. ಹೆಚ್ಚು ಹಣ ಖರ್ಚಿಲ್ಲದೇ ಯಾರನ್ನೂ ಕರೆಸ್ದೇನೆ ನಿಮ್ಮ ಪಾಡಿಗೆ ನೀವು ನಿಮ್ಮ ಮನೇಲಿ ಇರ್ತಕ್ಕಂಥ ಒಂದು ಸಮಸ್ಯೆಗಳನ್ನ ದೂರ ಮಾಡ್ಕೋಬೋದು. ಇಷ್ಟೊತ್ತು ಈ ಒಂದು ವಿಷಯನ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಈ ಒಂದು ನಮ್ಮ ಒಂದು ಚಾನಲ್ಗೆ ಹೆಚ್ಚಿನ ಸಹಕಾರ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಜನಕ್ಕೆ ಈ ಮಾಹಿತಿನ ಶೇರ್ ಮಾಡಿ. ಸೊ ಜ್ಞಾನ ಹಂಚಿಕೆ ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ದಯವಿಟ್ಟು ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.